ಅತ್ತೆಗೆ ತನ್ನ ಅಕ್ರಮ ಸಂಬಂಧ ತಿಳಿದಿದ್ದಕ್ಕೆ ಸೊಸೆ ಹಾಗೂ ಆಕೆಯ ಪ್ರಿಯಕರ ಸೇರಿ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಸಮೀಪದ ತುಮ್ಮಲಪಲ್ಲಿ ಗ್ರಾಮದಲ್ಲಿ ನಡೆದಿರುವುದು ತಡವಾಗಿ ಬೆಳಕಿಗೆ ಬಂದಿದೆ. ಸೊಸೆ ಹಾಗೂ ಆಕೆಯ ಪ್ರಿಯಕರ ಶಶಿಕುಮಾರ್ನನ್ನು ಪೊಲೀಸರು ಬಂಧಿಸಿದ್ದಾರೆ. ಹಲ್ಲೆಗೊಳಗಾದ ಅತ್ತೆ ರಮಣಮ್ಮರನ್ನು ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಪಡೆಯುತ್ತಿದ್ದಾರೆಂದು ಕುಟುಂಬದ ಮೂಲಗಳು ತಿಳಿಸಿದೆ. ಕಳೆದ ಏಳು ವರ್ಷಗಳ ಹಿಂದೆ ತುಮ್ಮಲಪಲ್ಲಿ ಗ್ರಾಮದ ಮಂಜುನಾಥ್ ರೆಡ್ಡಿಯನ್ನು ಆಂಧ್ರಪ್ರದೇಶ ಮೂಲದ ಮಹಿಳೆ ಪ್ರೀತಿಸಿ ಮದುವೆಯಾಗಿದ್ದಳು. ಮದುವೆಯಾದ ಬಳಿಕ ಶಶಿಕುಮಾರ್ ನೊಂದಿಗೆ ಅಕ್ರಮ ಸಂಬಂಧವನ್ನು ಹೊಂದಿದ್ದಳು. ಈ ವಿಚಾರ ಆಕೆಯ ಅತ್ತೆಗೆ ಗೊತ್ತಾಗಿತ್ತು. ಇದರಿಂದ ಸಿಟ್ಟಿಗೆದ್ದ ಸೊಸೆ ಹಾಗೂ ಆಕೆಯ ಪ್ರಿಯಕರ ಸೇರಿ ಅತ್ತೆ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡ ರಮಣಮ್ಮನನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸದ್ಯ ರಾಯಲ್ಪಾಡು ಪೊಲೀಸರು ಸೊಸೆ ರೇಖಾ ಹಾಗೂ ಶಶಿಕುಮಾರ್ನನ್ನು ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಪರಸ್ಪರ ಪ್ರೀತಿಸಿ ಮದುವೆಯಾಗಿ ಏಳು ವರ್ಷಗಳಿಂದ ಸುಖವಾಗಿ ಸಂಸಾರ ನಡೆಸುತ್ತಿದ್ದ ಕುಟುಂಬಕ್ಕೆ ಎಂಟ್ರಿ ಕೊಟ್ಟಿದ್ದ ಮೂರನೇ ವ್ಯಕ್ತಿ ಮೂರನೇ ವ್ಯಕ್ತಿಯಿಂದಲೇ ಮನೆಯ ಯಜಮಾನಿಯ ಮೇಲೆ ಮರಣಾಂತಿಕವಾಗಿ ಹಲ್ಲೆ ನಡೆಸಿ ತಲೆಗೆ ಗಂಭೀರ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವ ಘಟನೆ ತಾಲೂಕಿನ ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯ ತುಮ್ಮಲಪಲ್ಲಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಮಗನ ಸಂಸಾರದಲ್ಲಿ ಮೊಬೈಲ್ನಿಂದಲೇ ಪದೇ ಪದೇ ಗಲಾಟೆಗಳು ನಡೆಯುತ್ತಿದ್ದು, ಬಿರುಕು ಬಂದಾಗ ಮೊಬೈಲ್ ಬಳಕೆ ಮಾಡದಂತೆ ಸೊಸೆಯಾದ ತುಮ್ಮಲಪಲ್ಲಿ ಗ್ರಾಮದ ರೇಖಾಗೆ ಅತ್ತೆ ರಮಣಮ್ಮ ಹಾಗೂ ಗಂಡ ಬುದ್ಧಿವಾದ ಹೇಳಿದರು. ಆದರೂ ಗಂಡನಿಗೆ ಅತ್ತೆಗೆ ಗೊತ್ತಾಗದಂತೆ ತುಮ್ಮಲಪಲ್ಲಿ ಗ್ರಾಮದವನೇ ಆದ ಪ್ರಿಯಕರ ಶಶಿಕುಮಾರ್ ಕೊಡಿಸಿದ್ದಂತಹ ಮೊಬೈಲ್ ಯಾರ ಕಣ್ಣಿಗೂ ಬೀಳದಂತೆ ಬಳಕೆ ಮಾಡಿಕೊಂಡಿದ್ದ ಸೊಸೆ ಆಗಸ್ಟ್ ಮೂವತ್ತೊಂದರಂದು ಮೊಬೈಲ್ ಬಳಕೆ ಮಾಡುವುದು ಅತ್ತೆಯ ಕೈಗೆ ಸಿಕ್ಕಿಬಿದ್ದಿದ್ದಾಳೆ. ಮೊಬೈಲ್ ಬಳಕೆ ವಿಚಾರ ಅತ್ತೆಗೆ ಗೊತ್ತಾಗಿದೆಯೆಂದು ಸೊಸೆ ಅತ್ತೆಯನ್ನು ಮುಗಿಸಲು ಪ್ಲಾನ್ ರೂಪಿಸಿ ಆಗಸ್ಟ್ ಮೂವತ್ತೊಂದರ ರಾತ್ರಿ ಸುಮಾರು ಹತ್ತು ಮೂವತ್ತು ಗಂಟೆ ಸಮಯದಲ್ಲಿ ಪ್ರಿಯಕರ ಶಶಿಕುಮಾರ್ ಹಾಗೂ ಸೊಸೆಯಾದ ರೇಖಾ ಅತ್ತೆಯ ಮೇಲೆ ಮರಣಾಂತಿಕವಾಗಿ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಗಂಭೀರವಾಗಿ ಗಾಯಗೊಂಡು ರಕ್ತದ ಮಡಿಲಲ್ಲಿ ಬಿದ್ದು ಪ್ರಜ್ಞೆ ತಪ್ಪಿದ ಕೂಡಲೇ ಸತ್ತು ಹೋಗಿದ್ದಾಳೆಂದು ಯಾರೋ ಬಂದು ಮಾರಕಾಸ್ತ್ರಗಳಿಂದ ನಮ್ಮ ಸೊಸೆಯನ್ನು ಹಲ್ಲೆ ಮಾಡಿದ್ದಾರೆಂದು ನಾಟಕವಾಡಿದ ಸೊಸೆ ಕೂಡಲೇ ಗಂಡನಿಗೆ ಮಾಹಿತಿ ನೀಡಿ ಗಾಯಗೊಂಡಿರುವ ಮಹಿಳೆ ರಮಣಮ್ಮನನ್ನು ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇರುವ ಕಾರಣ ಕೋಲಾರ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದ್ದು, ತಲೆಗೆ ಗಂಭೀರ ಗಾಯಗಳಾದ ಕಾರಣ ಬೆಂಗಳೂರು ನಿಮ್ಹಾನ್ಸ್ಗೆ ದಾಖಲು ಮಾಡಿ ಚಿಕಿತ್ಸೆ ನೀಡುತ್ತಿದ್ದು, ಯಾರೋ ನಮ್ಮ ತಾಯಿಯ ಮೇಲೆ ಹಲ್ಲೆ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲವೆಂದು ಮಗ ದೂರು ನೀಡಿದ್ದು, ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಪೊಲೀಸರ ತನಿಖೆಯಲ್ಲಿ ಅತ್ತೆಯನ್ನು ಮುಗಿಸಲು ಹೊರಟಿದ್ದ ಸೊಸೆ ಪ್ರಿಯಕರ ಬಂಧನವಾಗಿದ್ದಾರೆ.
ಅತ್ತೆಗೆ ತನ್ನ ಅಕ್ಮಹಿಳೆ ಮೇಲೆ ಮರಣಾಂತಿಕವಾಗಿ ಹಲ್ಲೆ ನಡೆದಿರುವ ಕುರಿತು ಪ್ರಕರಣ ದಾಖಲು ಮಾಡಿಕೊಂಡಿರುವ ರಾಯಲ್ಪಾಡು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರಾಮು ರವರು ತನಿಖೆ ಕೈಗೊಂಡು ಅತ್ತೆಯ ಪಕ್ಕದಲ್ಲೇ ಸೊಸೆ ಮಲಗಿದ್ದಳು ಎಂಬ ಮಾಹಿತಿ ಖಚಿತಪಡಿಸಿಕೊಂಡ ಕೂಡಲೇ ತನಿಖೆ ಚುರುಕುಗೊಳಿಸಿದಾಗ ಮೊಬೈಲ್ ವಿಚಾರವಾಗಿ ಪದೇ ಪದೇ ಗಂಡ ಹೆಂಡತಿ ನಡುವೆ ಗಲಾಟೆ ನಡೆಯುತ್ತಿದ್ದು, ಮೊಬೈಲ್ ಬಳಕೆ ಮಾಡಿದಂತೆ ಗಂಡ ಹಾಗೂ ಅತ್ತೆ ಆರೋಪಿಯಾದ ರೇಖಾಳಿಗೆ ಬುದ್ಧಿವಾದ ಹೇಳಿರುತ್ತಾರೆ. ಆದರೂ ಗಂಡ ಹಾಗೂ ಅತ್ತೆಗೆ ಗೊತ್ತಾಗದಂತೆ ಆರೋಪಿ ರೇಖಾ ಮಹಿಳೆ ಮೊಬೈಲ್ ಬಳಕೆ ಮಾಡುತ್ತಿದ್ದನ್ನು ರೇಖಾಳ ಅತ್ತೆ ರಮಣಮ್ಮ ಕೈಗೆ ಸಿಕ್ಕಾಗ, ಯಾಕೆ ಪುನಃ ಮೊಬೈಲ್ ಬಳಕೆ ಮಾಡುತ್ತಿದ್ದೀಯಾ, ಅದರಿಂದ ಸಂಸಾರದಲ್ಲಿ ಬಿರುಕು ಬಂದಿದ್ದು ಸಾಕು, ನನ್ನ ಮಗನಿಗೆ ಗೊತ್ತಾದರೆ ಪುನಃ ನಿಮ್ಮ ನಡುವೆ ಜಗಳವಾಗುತ್ತದೆಂದು ಬುದ್ಧಿಮಾತು ಹೇಳಿದ್ದಕ್ಕೆ ಮೊಬೈಲ್ ವಿಚಾರ ಗಂಡನಿಗೆ ಹೇಳುತ್ತಾಳೆ ಎಂಬ ಕಾರಣಕ್ಕೆ ಸೊಸೆಯಾದ ರೇಖಾ ಹಾಗೂ ಪ್ರಿಯಕರ ಶಶಿಕುಮಾರ್ ಅತ್ತೆಯಾದ ರಮಣಮ್ಮ ಮೇಲೆ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ ಎಂದು ಸೊಸೆಯಾದ ರೇಖಾ ಪ್ರಿಯಕರ ಶಶಿಕುಮಾರ್ ಇಬ್ಬರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ಅಂತ ನಮ್ಮ ಹೆಸರು. ನಮ್ಮದು ಎಂ ತುಮ್ಮಲಪಲ್ಲಿ ಗ್ರಾಮ. ಅದೇ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಾನು, ನಮ್ಮಮ್ಮ. ಮದುವೆ ಆಗಿದೆ. ನಮ್ಮ ಮಿಸ್ಸಸ್ಸು, ಚಿಕ್ಕ ಪಾಪು ಇದೆ ಸರ್. ಭಾನುವಾರ ನೈಟು ನಾನು ಆಲ್ಗಡಿಗೆ ಹೋಗಿದ್ದೆ, ಡ್ರೈವರಾಗಿ ಹೋಗಿದ್ದೆ. ನಾ ಸುಮಾರು ಹತ್ತು ಮೂವತ್ತಿಗೆ ನಮ್ಮ ತಂಗಿ ಕಾಲ್ ಮಾಡಿದ್ದಾರೆ, ಈ ಥರ ಆಗೋಗಿದೆ, ಅಮ್ಮನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ನಾನು ಬಂದಿದ್ದೀನಿ ಮನೆಗೆ. ಬಂದು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೀನಿ. ಹಾಸ್ಪಿಟ್ಲಲ್ಲಿ ಶ್ರೀನಿವಾಸಪುರದಲ್ಲಿ ಆಗಲ್ಲ ಅಂದರು, ಕೋಲಾರ ಕರ್ಕೊಂಡು ಹೋಗಿದ್ದೀನಿ. ಅದು ಪೊಲೀಸವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಪೊಲೀಸವ್ರು ಬಂದು ಎಲ್ಲ ಮಾಜರ್ ಮಾಡ್ಕೊಂಡೋಗಿದ್ದಾರೆ. ಹೇಳೋ ಸ್ಟೇಜಲ್ಲಿ ಇಲ್ಲ ಸರ್, ನಮ್ಮಮ್ಮ ಹೇಳೋ ಸ್ಟೇಜಲ್ಲಿ ಇಲ್ಲ. ಪೊಲೀಸವ್ರಿಗೆ ವಿಷಯ ತಿಳಿಸಿದೆ. ನಾನು ಇರಲಿಲ್ಲ ಮನೆಯಲ್ಲಿ, ಈ ಥರ ನಡೆದಿದೆ.
ಎಲ್ಲೆಲ್ಲಿ ಗಾಯಗಳಾಗಿದೆ?
ಸರ್, ತಲೆ ಮೇಲೆ ಇಲ್ಲಿ ಓಪನ್ ಆಗಿಬಿಟ್ಟಿದೆ.
ಹ್ಞೂ.
ತಲೆಗೆ ನಾಲ್ಕು ಏಟು ಬಿದ್ದಿದೆ ಸರ್. ಆಮೇಲೆ ಕೈಗೆ.
ಹ್ಞೂ.
ಪೊಲೀಸವರು ಹೇಳಿದರು ಈ ಥರ ಆಗಿದೆ ಅಂತೇಳಿ. ಎರಡು ಆಪ್ರೇಷನ್ ಮಾಡಿದ್ದಾರೆ ತಲೆಗೆ. ಅದಕ್ಕೆ ಆ ಅಮ್ಮ ಕಂಡೀಷನು ಸೀರಿಯಸ್ ಆಗಿದೆ ಸರ್.